ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಅಳಸಂದೆ ಕಾಳಲ್ಲಿ ಬಸ್ಸಾರು ಪಲ್ಯನ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಒಂದು ಕುಕ್ಕರಿಗೆ ಅಳಸಂದೆ ಕಾಳನ್ನ ಹಾಕ್ಕೊಂಡಿದ್ದೇನೆ. ನೈಟ್ ಪೂರ್ತಿ ನೆನೆಸಿರೋ ಅಂಥ ಕಾಳಿದು. ನೀವು ಬೆಳಿಗ್ಗೆ ಮಾಡೋದಾದರೆ ನೈಟೇ ನೆನೆಸ್ಬಿಡಿ. ಕಾಳು ಮುಳುಗೋ ಅಷ್ಟು ನೀರು ಹಾಕೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬಿಟ್ಟರೆ ಸಾಕು, ಕಾಳು ಚೆಂದ ಬೆಂದೋಗುತ್ತೆ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಡೋಣ. ನೋಡ್ಬೋದು ಕಾಳುಗಳು ಚೆನ್ನಾಗಿ ಬೆಂದಿದೆ, ಒಂದೇ ವಿಷಲ್ಗೆ ಚೆನ್ನಾಗಿ ಬೆಂದೋಗಿದೆ. ನೈಟ್ ಪೂರ್ತಿ ನೆನೆಸಿಕ್ಕಿದ್ದಿದ್ದಲ್ವ, ಅದಕ್ಕೆ. ಈಗ ಒಂದು ಪಾತ್ರೆಗೆ ಹಾಕಿ ನೀರನ್ನ ಸಪ್ರೇಟು ಕಾಳು ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ಒಂದು ಎರಡು ಸ್ಪೂನ್ ಕಾಳು ಮಾತ್ರ ಎತ್ತಿ ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಕಾಳು ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿನಲ್ಲಿ ಹಾಕಿ ರುಬ್ಕೊಂಬಿಡೋಣ. ಈಗ ಈ ಕಾಳಲ್ಲಿ ಪಲ್ಯ ರೆಡಿ ಮಾಡ್ಕೊಂಬಿಡೋಣ. ಈಗ ಬಸ್ಸಾರಿಗೆ ರೆಡಿ ಮಾಡ್ಕೊಂಬಿಡೋಣ. ಮಸಾಲೆ ನೋಡ್ಬೋದು. ಮಸಾಲೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಹಾಗೆ ಹುಣಸೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಹಾಗೆ ಒಣಗಿದ ಮೆಣಸಿನ್ಕಾಯಿ, ಒಂದು ಟೊಮೆಟೊ, ಒಂದು ಮೂರು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕಾಳನ್ನ ತಗೊಂಡಿದ್ದೀನಿ. ಈಗ ಇದೆಲ್ಲ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಬಿಡೋಣ. ಸ್ವಲ್ಪ ನೀರು, ಇದಿಷ್ಟು ರುಬ್ಬೋಣ ಈಗ. ಹಾಗೆ ಸ್ವಲ್ಪ ಮೆಣಸು, ಹಾಗೆ ಜೀರಿಗೆನೂ ಹಾಕ್ಕೊಂಬಿಡೋಣ. ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದೂವರೆ ಸ್ಪೂನು ಮೆಣಸು. ಪಲ್ಯ ರೆಡಿ ಮಾಡ್ಕೊಂಬಿಡೋಣ. ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಬಿಸಿ ಆಗ್ತಿರುವಾಗಲೇ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ.
ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಹಾಗೆ ಮೂರು ಈರುಳ್ಳಿ, ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಕರಿಬೇವನ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದೆ ನೋಡಿ. ಈರುಳ್ಳಿನ ಫ್ರೈ ಮಾಡ್ಕೊಂಡ್ರೋಣ. ಈರುಳ್ಳಿ ಬಣ್ಣ ಒಂದು ಸ್ವಲ್ಪ ಚೇಂಜ್ ಆಗಲಿ, ಅಲ್ಲಿ ತನಕ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಹಾಗೆ ಈರುಳ್ಳಿ ಫ್ರೈ ಆಗ್ತಿರುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಬೇಯಿಸುವಾಗ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಬಸ್ಸಾರಿಗೆ ಪಲ್ಯಕ್ಕೆ ಉಪ್ಪು ನೋಡಿ ಹಾಕೊಳ್ಳಿ. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ. ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ನಾವು ಬೇಯಿಸಿ ಎತ್ತಿಟ್ಕೊಂಡಿರುವಂಥ ಕಾಳುಗಳನ್ನ ಹಾಕೋಣ. ಈರುಳ್ಳಿ ಜೊತೆ ಚೆನ್ನಾಗಿ ಕಾಳು ಬೆರೆಯೋ ರೀತಿ ಮಿಕ್ಸ್ ಮಾಡಿಬಿಡೋಣ. ಬೇಕಿದ್ರೆ ನೀವು ಇದಕ್ಕೆ ಕಾಯಿ ತುರಿ ಹಾಕ್ಕೋಬೋದು. ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ, ಕಡಿಮೆ ಉರಿನಲ್ಲಿ ಇಟ್ಟು ಮಿಕ್ಸ್ ಮಾಡಿ ಇನ್ನೊಂದೆರಡು ನಿಮಿಷ ಹಾಗೆ ಬಿಟ್ಬಿಡೋಣ. ಒಂದು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಇರಲಿ. ಈಗ ಪ್ಲೇಟ್ ಓಪನ್ ಮಾಡ್ತಿದ್ದೀನಿ.
ಆ ನೀರು ಗೇಟಿಂದ ಹೊಡೆದಿರೋದಲ್ವೇ, ಮತ್ತೆ ಫುಲ್ ನೀರು ತುಂಬಿಕೊಂಡಿದೆ.
ಹಾಂ, ಪಲ್ಯ ರೆಡಿ ಆಗಿದೆ ನೋಡ್ಬೋದು. ಸ್ಟವ್ ಆಫ್ ಮಾಡ್ತಿದ್ದೀನಿ ಈಗ. ಈಗ ಬಸ್ಸಾರು ಮಾಡ್ಕೊಂಬಿಡೋಣ. ಈಗ ಸಾರಿಗೆ ಒಂದು ಪಾತ್ರೆ ಇಟ್ಟಿದ್ದೀನಿ ಬಸ್ಸಾರಿಗೆ.
ಆಮೇಲೆ ಟೈಫಾಯ್ಡ್ ಜ್ವರ ಬಂದರೆ ಅಡ್ಮಿಟ್ ಮಾಡಲೇಬೇಕು.
ಮಸಾಲೆನೂ ಚೆನ್ನಾಗಿ ರುಬ್ಬಿ ಆಗಿದೆ. ಒಗ್ಗರಣೆ ಹಾಕೋಬಿಡೋಣ ಈಗ.
ಏನಕ್ಕೆ ಅಡ್ಮಿಟ್ ಮಾಡಬೇಡ ಅಂದ್ರಂತೆ?
ಎಣ್ಣೆ ಬಿಸಿ ಆಗಿದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ.
ಯಾಕೆ ನಿನ್ನ ಮಗ ಅಡ್ಮಿಟ್ ಮಾಡಲ್ಲ?
ಹಾಗೆ ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರೋಂಥ ಮಸಾಲೆ ಹಾಕ್ಬಿಡೋಣ.
ಬ್ಲಡ್ ಎಲ್ಲ ಫುಲ್ಲು.
ಮಕ್ಳುಗಳಿಗೆಲ್ಲ ನಾವ್ ಎಂಜಾಯ್ ಮಾಡಕ್ ಹೋಗ್ಬಾರ್ದು ಹಾಸ್ಪಿಟ್ಲ್ ಅದು ಇದು ಅಂತ.
ಅಲ್ಲಿ ಸೇರ್ಸಕ್ಕಾಗ್ತೈತೆ.
ಬೇರೆ ಕಡೆ ಸೇರಿಸ್ಬೇಕು ಅಂತ ಹೇಳ್ಬೇಕಿತ್ತು.
ಹಾಗೆ ನೀರು ಹಾಕ್ಬಿಡೋಣ ಈಗ.
ಇಲ್ಲ ಬೇರೆ ಏನಾದ್ರು
ಕಾಳು ಬೇಯಿಸಿ ಎತ್ತಿಟ್ಕೊಂಡಿದ್ದಿದ್ದು ನೀರು. ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಈಗ ಹಾಗೆ ಈಗ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಕಾಳೇನೋ ಕೆತ್ತಿಟ್ಟಿದೀಯಾ?
ಜಾಸ್ತಿ. ಸಾರು ಚೆನ್ನಾಗಿ ಕುದೀಲಿ. ಈಗ ನೋಡ್ಬೋದು, ಸಾರು ಈಗ ಚೆನ್ನಾಗಿ ಕುದ್ದಿದೆ, ಬಸ್ಸಾರು ರೆಡಿ ಆಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಸ್ಸಾರು ಪಲ್ಯನ ಮಾಡ್ಕೋಬೋದಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. Thank you.
ಏನು?
ಕಕ್ಕ ಮಾಡಿದಾಳೆ.
ಆ ಕೊಡ್ಬೇಕು.